ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Harshiya Bhanu. Harshiya Bhanu YouTube ಚಾನಲಿಗೆ ಎಲ್ಲರಿಗೂ ಗೌರವಪೂರ್ವಕವಾದಂತಹ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಎಂದು ನಾನಾದರೂ ಭಾವಿಸ್ತೇನೆ. ಇಂದು ನಾನು ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ, ಎಲ್ಲ ಶಿಕ್ಷಕರಿಗಾಗಿ ಮತ್ತು ಇತರೆ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುವಂತಹ ಭಾಗಿದಾರರಿಗಾಗಿ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಉಪನ್ಯಾಸದ ಮಾದರಿಯನ್ನು ತೆಗೆದುಕೊಂಡು ಬಂದಿದ್ದೇನೆ. ಇದನ್ನು ನಿಮ್ಮ ಅಗತ್ಯಕ್ಕೆ ತಕ್ಕಂತೆ ಬಳಸಿಕೊಂಡು ಭಾಷಣದ ಮಾದರಿಯನ್ನು ಕೂಡ ಸಿದ್ಧಪಡಿಸಿಕೊಳ್ಳಬಹುದು. ಬನ್ನಿ, ಹಾಗಿದ್ರೆ ನೇರವಾಗಿ ನಾವು ಭಾಷಣಕ್ಕೆ ಹೋಗೋಣ. ಆತ್ಮೀಯ ಕನ್ನಡ ಬಂಧುಗಳಿಗೆ ನನ್ನ ಪ್ರೀತಿಯ ನಮಸ್ಕಾರಗಳು. ಈ ಪುಣ್ಯ ಸಂಧಿಯಲ್ಲಿ, ಜ್ಞಾನದ ಈ ಅಮೃತ ಘಳಿಗೆಯಲ್ಲಿ ನನ್ನ ಅಂತರಂಗವೇ ಆಗಿರುವ ಕನ್ನಡ ತಾಯಿಯ ಪದಕಮಲಗಳಿಗೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ, ನನ್ನೆಲ್ಲ ಆತ್ಮೀಯ ಕೇಳುಗರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೃದಯಪೂರ್ವಕವಾಗಿ ತಿಳಿಸುತ್ತಿದ್ದೇನೆ. ಪ್ರಿಯರೇ, ನವೆಂಬರ್ 1 ಈ ದಿನಾಂಕ ಕೇವಲ ಕ್ಯಾಲೆಂಡರ್ನ ಒಂದು ಪುಟವಷ್ಟೇ ಅಲ್ಲ. ಇದು ನಮ್ಮೆಲ್ಲರ ಸಾಮೂಹಿಕ ಪ್ರಜ್ಞೆಯಲ್ಲಿ, ನಮ್ಮೆಲ್ಲರ ಹೃದಯದಲ್ಲಿ ಆಳವಾಗಿ ಸದಾ ಮಿಡಿಯುವ ಒಂದು ಅಭಿಮಾನದ ಗೀತೆ. ಕಾವೇರಿಯ ಗಾನ, ಕೃಷ್ಣೆಯ ಪ್ರವಾಹ, ತುಂಗಭದ್ರೆಯ ಶಾಂತತೆ ಇವೆಲ್ಲವನ್ನೂ ತನ್ನೊಡಲಲ್ಲಿ ಇರಿಸಿಕೊಂಡು ಸಾವಿರಾರು ವರ್ಷಗಳ ಇತಿಹಾಸದ ಭಾರವನ್ನು ಹೊತ್ತು ನಿಂತಿರುವ ನಮ್ಮ ಕರುನಾಡಿನ ಮಹಾ ಸಂಭ್ರಮದ ದಿನ ಇದು. ಆದರೆ ಈ ಸಂಭ್ರಮದ ಹಿಂದಿರುವ ಐತಿಹಾಸಿಕ ದುಃಖ, ಹೋರಾಟದ ಸುದೀರ್ಘ ಪಯಣ ಮತ್ತು ನಮ್ಮ ಮುಂದಿರುವ ಅನಿವಾರ್ಯವಾದ ಜವಾಬ್ದಾರಿಗಳ ಕುರಿತು ಇಂದು ನಾವು ಆಳವಾಗಿ ಚಿಂತಿಸಬೇಕಿದೆ. ಈ ಕನ್ನಡ ನುಡಿ ಮತ್ತು ನೆಲ ನಮಗೆ ಉಚಿತವಾಗಿ ದಕ್ಕಿದ ಬಳುವಳಿಯಲ್ಲ. ಇದು ಲಕ್ಷಾಂತರ ಜನರ ತ್ಯಾಗದ ಕಥನ. ಇತಿಹಾಸದ ಪುಟಗಳನ್ನು ತಿರುವಿ ನೋಡಿದಾಗ ಒಂದು ಕಾಲವಿತ್ತು. ನಮ್ಮ ಕನ್ನಡ ತಾಯಿಯು ಛಿದ್ರ ಛಿದ್ರವಾಗಿ ಒಡಲು ಹರಿದುಕೊಂಡು ಅನಾಥೆಯಂತೆ ನಿಂತಿದ್ದಳು. ಬ್ರಿಟಿಷರ ಆಡಳಿತದಲ್ಲಿ ನಮ್ಮ ನಾಡು 5 ಮುಖ್ಯ ಆಡಳಿತ ಘಟಕಗಳಲ್ಲಿ ಚದುರಿ ಹೋಗಿತ್ತು. ಮುಂಬೈ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಮದ್ರಾಸ್ ಪ್ರಾಂತ್ಯ, ಕೊಡಗು ಮತ್ತು ಹಳೆಯ ಮೈಸೂರು.
ಕನ್ನಡಿಗರೇ ಆಗಿದ್ದರೂ ಒಬ್ಬ ಕನ್ನಡಿಗ ಇನ್ನೊಬ್ಬನೊಂದಿಗೆ ತನ್ನ ನುಡಿಯಲ್ಲಿ ಮಾತನಾಡಲು ಅಂಜುತ್ತಿದ್ದ ಕಾಲ ಅದು. ಹೈದರಾಬಾದ್ ಕರ್ನಾಟಕದ ಸಹೋದರರು ಉರ್ದುವಿನ ಪ್ರಾಬಲ್ಯದಿಂದಾಗಿ ಕನ್ನಡ ಶಾಲೆ, ಸರ್ಕಾರಿ ಹುದ್ದೆಗಳಿಂದ ವಂಚಿತರಾಗಿದ್ದರು. ಉತ್ತರ ಕರ್ನಾಟಕದಲ್ಲಿ ಮರಾಠಿ ಪ್ರಾಬಲ್ಯದಿಂದಾಗಿ ಕನ್ನಡ ಸಂಸ್ಕೃತಿ ಕಮರಿ ಹೋಗುತ್ತಿತ್ತು. ಇದು ಕೇವಲ ರಾಜಕೀಯ ವಿಭಜನೆಯಾಗಿರಲಿಲ್ಲ, ಇದು ನಮ್ಮ ಸಾಂಸ್ಕೃತಿಕ ಅಂತರಂಗದ ಮೇಲೆ ಆದ ಆಕ್ರಮಣ. ಈ ನೋವು ಎಷ್ಟೊಂದು ತೀವ್ರವಾಗಿತ್ತು ಎಂದರೆ, ಕವಿ ಬೇಂದ್ರೆಯವರಂತಹವರೂ ತಮ್ಮ ಕಾವ್ಯದ ಮೂಲಕ ಕಂಬನಿ ಮಿಡಿಯುತ್ತಾ "ಇಳಿದು ಬಾ ತಾಯೇ, ಇಳಿದು ಬಾ" ಎಂದು ಆರ್ತವಾಗಿ ಕರೆಯಬೇಕಾಯಿತು. ನಮ್ಮ ಹೃದಯದಲ್ಲಿ ಸುಪ್ತವಾಗಿದ್ದ ಆ ಕನ್ನಡದ ಪ್ರಜ್ಞೆಯನ್ನು ಬಡಿದೆಬ್ಬಿಸಿದವರು ಕನ್ನಡದ ಕುಲಪುರೋಹಿತ ಆಲೂರು ವೆಂಕಟರಾಯರು. ಅವರು ತಮ್ಮ ಕರ್ನಾಟಕ ಗತವೈಭವದ ಮೂಲಕ ಚದುರಿದ ಕನ್ನಡಿಗರನ್ನು ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳು ಎಂಬ ಭಾವೈಕ್ಯತೆಯ ಮಂತ್ರದಿಂದ ಒಗ್ಗೂಡಿಸಿದರು. ಇದು ಕೇವಲ ಘೋಷಣೆಯಾಗಿರಲಿಲ್ಲ, ಇದು ಶತಮಾನಗಳ ಕಾಲದ ಹೋರಾಟಕ್ಕೆ, ಅಸಂಖ್ಯಾತ ಸಭೆ ಸಮಾರಂಭಗಳಿಗೆ, ಜೈಲು ವಾಸಕ್ಕೆ ಮತ್ತು ತ್ಯಾಗಕ್ಕೆ ನಾಂದಿ ಹಾಡಿತು. ಎಸ್. ನಿಜಲಿಂಗಪ್ಪ, ಕೆಂಗಲ್ ಹನುಮಂತಯ್ಯ, ಗುದ್ಲೆಪ್ಪ ಹಳ್ಳಿಕೇರಿಯಂತಹ ಧೀರ ನಾಯಕರು ರಾಜಕೀಯ ವೇದಿಕೆಯಲ್ಲಿ, ಕವಿಗಳು ಸಾಹಿತ್ಯದ ವೇದಿಕೆಯಲ್ಲಿ ಮತ್ತು ಲಕ್ಷಾಂತರ ಸಾಮಾನ್ಯ ಕನ್ನಡಿಗರು ಬೀದಿಗಳಲ್ಲಿ ಹೋರಾಡಿದರು. ಅವರ ಅಚಲವಾದ ಸಂಕಲ್ಪದ ಪ್ರತಿಫಲವಾಗಿಯೇ ನವೆಂಬರ್ 1, 1956ರಂದು ಕನ್ನಡ ಮಾತನಾಡುವ ಪ್ರದೇಶಗಳೆಲ್ಲ ಒಗ್ಗೂಡಿ ಮೈಸೂರು ರಾಜ್ಯವಾಗಿ ರೂಪುಗೊಂಡಿತು. ಆ ದಿನ, ಆ ಕ್ಷಣ ನಮ್ಮ ಪೂರ್ವಜರ ಕಣ್ಣುಗಳಲ್ಲಿ ಆನಂದ ಬಾಷ್ಪವಿತ್ತು. ಆದರೆ ಆ ರಾಜ್ಯದ ಹೆಸರು ಕೇವಲ ಹಳೆಯ ಮೈಸೂರು ಸಂಸ್ಥಾನದ ಗಡಿಯನ್ನು ನೆನಪಿಸುತ್ತಿತ್ತು. ಈ ಸೂಕ್ಷ್ಮತೆಯನ್ನು ಅರ್ಥ ಮಾಡಿಕೊಂಡ ದೂರದೃಷ್ಟಿಯ ನಾಯಕರಾದ ಡಿ. ದೇವರಾಜ್ ಅರಸ್ ಅವರು ಒಂದು ಐತಿಹಾಸಿಕ ನಿರ್ಧಾರವನ್ನು ಕೈಗೊಂಡರು. 1973ರ ನವೆಂಬರ್ 1ರಂದು ರಾಜ್ಯಕ್ಕೆ ಕರ್ನಾಟಕ ಎಂದು ನಾಮಕರಣ ಮಾಡಿದರು. ಈ ಹೆಸರು ಕೇವಲ ರಾಜಕೀಯ ಬದಲಾವಣೆಯಲ್ಲ, ಇದು ಸಮಗ್ರ ಕನ್ನಡಿಗರಿಗೆ ಕಲ್ಯಾಣ ಕರ್ನಾಟಕದಿಂದ ಹಿಡಿದು ಕರಾವಳಿಯವರೆಗೂ ಸಿಕ್ಕ ಸಾಂಸ್ಕೃತಿಕ ಸಮಾನತೆಯ ಅತ್ಯುನ್ನತ ಗೌರವ. ಈ ಮಹಾನ್ ಚೇತನಗಳಿಗೆ ನಮ್ಮ ತಲೆಮಾರುಗಳು ಸದಾ ಋಣಿಯಾಗಿರಬೇಕು.
ಪ್ರಿಯರೇ, ನಮ್ಮ ಕನ್ನಡ ಭಾಷೆ ಎಷ್ಟು ಶ್ರೇಷ್ಠವಾದುದು! ಇದು ಕೇವಲ 2000 ವರ್ಷಗಳಷ್ಟು ಹಳೆಯದು ಎಂಬ ವಿಷಯಕ್ಕೆ ಮಾತ್ರವಲ್ಲ, ಇದರ ನಿಜವಾದ ಹಿರಿಮೆ ಇದರ ಅಮರ ಸಾಹಿತ್ಯ ಸೃಷ್ಟಿಯಲ್ಲಿ ಅಡಗಿದೆ. ಕನ್ನಡಕ್ಕೆ ಶಾಸ್ತ್ರೀಯ ಭಾಷೆಯ ಸ್ಥಾನಮಾನ ಸಿಕ್ಕಿರುವುದಕ್ಕೆ ನಮ್ಮ ಪೂರ್ವಜರ ಕೊಡುಗೆ ಕಾರಣ. ಪಂಪ, ರನ್ನ, ಪೊನ್ನರಂತಹ ರತ್ನತ್ರಯರುಗಳ ಕಾವ್ಯವು ಕನ್ನಡವನ್ನು ಹಳಗನ್ನಡದ ವೈಭವದಲ್ಲಿ ಪ್ರತಿಷ್ಠಾಪಿಸಿತು. ಆದರೆ ಕನ್ನಡ ಸಾಹಿತ್ಯಕ್ಕೆ ಒಂದು ಸಾರ್ವಕಾಲಿಕ ತಿರುವು ಸಿಕ್ಕಿದ್ದು 12ನೇ ಶತಮಾನದ ವಚನಕ್ರಾಂತಿ. ಪ್ರಪಂಚದ ಯಾವುದೇ ನಾಗರಿಕತೆಯ ಇತಿಹಾಸವನ್ನು ನೀವು ಓದಿದರೂ ಅಷ್ಟು ಸಾವಿರಾರು ವರ್ಷಗಳ ಹಿಂದೆಯೇ ಬಸವಣ್ಣನವರಂತಹ ದಾರ್ಶನಿಕರು, ಅಕ್ಕ ಮಹಾದೇವಿಯವರಂತಹ ಕ್ರಾಂತಿಕಾರಿ ಮಹಿಳೆಯರು, ಅಲ್ಲಮ ಪ್ರಭುಗಳಂತಹ ತತ್ವಜ್ಞಾನಿಗಳು ಕಾಯಕ ಮತ್ತು ಸಮಾನತೆಯ ಆಧಾರದ ಮೇಲೆ ಒಂದು ಸುಂದರ ಸಮಾಜವನ್ನು ಕಟ್ಟಲು ಪ್ರಯತ್ನಿಸಿದ್ದನ್ನು ಕಾಣುವುದು ಕಷ್ಟ ಸಾಧ್ಯ. ಕಾಯಕವೇ ಕೈಲಾಸ ಎಂಬ ಮಂತ್ರ ಶ್ರಮಕ್ಕೆ ದೇವರ ಸ್ಥಾನ ನೀಡಿದ ತತ್ವ. ಇದು ಯಾವುದೇ ದೇಶದ ಕಾರ್ಮಿಕ ನೀತಿಗಿಂತಲೂ ಅತ್ಯುನ್ನತವಾದ ಆಧ್ಯಾತ್ಮಿಕ ಮಟ್ಟದ ತತ್ವ. ಇಂತಹ ಸಿದ್ಧಾಂತವನ್ನು ಕೊಟ್ಟ ಹೆಮ್ಮೆ ನಮ್ಮ ಕರುನಾಡಿಗೆ ಸಂದಿದೆ. ನಂತರ ಪುರಂದರದಾಸರು ಮತ್ತು ಕನಕದಾಸರು ದಾಸ ಸಾಹಿತ್ಯದ ಮೂಲಕ ಈ ಜ್ಞಾನವನ್ನು ಸರಳ ಸಂಗೀತದ ರೂಪದಲ್ಲಿ ಸಾಮಾನ್ಯ ಜನರಿಗೆ ತಲುಪಿಸಿದವರು. ಕಾಯಕವೇ ಕೈಲಾಸ ಎಂಬ ತತ್ವವನ್ನು ನಾವು ಇಂದಿನ IT ಯುಗದಲ್ಲಿ ವೈಟ್ ಕಾಲರ್ ಉದ್ಯೋಗಗಳಲ್ಲಿ ಹೇಗೆ ಅಳವಡಿಸಿಕೊಳ್ಳಬೇಕು? ಈ ತತ್ವದ ಆಧುನಿಕ ವ್ಯಾಖ್ಯಾನ ಏನು? ನಿಮ್ಮ ಆಲೋಚನೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಂಚಿಕೊಳ್ಳಿ. ನಮ್ಮ ಕನ್ನಡಕ್ಕೆ ಸಂದಿರುವ 8 ಜ್ಞಾನಪೀಠ ಪ್ರಶಸ್ತಿಗಳು ಕೇವಲ ಅಂಕಿ ಅಂಶಗಳಲ್ಲ. ಅವು ಕನ್ನಡದ ಸಾಹಿತ್ಯವು ಮನುಷ್ಯನ ಅಂತರಂಗ, ಸಮಾಜದ ಸಮಸ್ಯೆ ಮತ್ತು ವಿಶ್ವದ ತತ್ವಜ್ಞಾನವನ್ನು ಸ್ಪರ್ಶಿಸಿದೆ ಎಂಬುದಕ್ಕೆ ಸಾಕ್ಷಿ. ಕುವೆಂಪು ಅವರ ವಿಶ್ವಮಾನವ ಸಂದೇಶವು ಕನ್ನಡಿಗನ ಹೃದಯವನ್ನು ತೆರೆದು ಇಡೀ ವಿಶ್ವವನ್ನೇ ಅಪ್ಪಿಕೊಳ್ಳುವ ಶಕ್ತಿಯನ್ನು ನೀಡಿತು. ಗಿರೀಶ್ ಕಾರ್ನಾಡರ ನಾಟಕಗಳು ಜಾಗತಿಕ ವೇದಿಕೆಗಳಲ್ಲಿ ನಮ್ಮ ಸಂಸ್ಕೃತಿಯನ್ನು ಪ್ರಸ್ತುತಪಡಿಸಿದವು. ಕನ್ನಡದ ಈ ಸಾಹಿತ್ಯ ವೈಭವಕ್ಕೆ ನಮ್ಮ ಸಲಾಂ.
ನಮ್ಮ ಕರ್ನಾಟಕ, ಈ ಭೂಮಿ ಕೇವಲ ಮನುಷ್ಯರ ನೆಲೆಯಲ್ಲ, ಇದು ಪ್ರಕೃತಿಯ ವಿಸ್ಮಯ. ಪಶ್ಚಿಮ ಘಟ್ಟಗಳ ಅಡಿಯಲ್ಲಿ ಅಡಗಿರುವ ಜೀವವೈವಿಧ್ಯತೆ, ಅದೆಷ್ಟೋ ಅಪರೂಪದ ಪ್ರಾಣಿ ಪಕ್ಷಿಗಳ ಆಶ್ರಯತಾಣ. ನಮ್ಮ ಕಾವೇರಿ, ಕೃಷ್ಣೆ, ತುಂಗಭದ್ರೆ ಈ ನದಿಗಳು ಕೇವಲ ನೀರಿನ ಮೂಲಗಳಲ್ಲ, ಅವು ನಮ್ಮ ಸಂಸ್ಕೃತಿಯ ನಾಡಿಮಿಡಿತ. ನಮ್ಮ ಕರಾವಳಿಯ ಯಕ್ಷಗಾನದ ಉಗ್ರ ಶಾಂತ ರೂಪ, ಬಯಲು ಸೀಮೆಯ ಜಾನಪದ ಹಾಡುಗಳ ಸೊಗಡು, ಮೈಸೂರು ದಸರೆಯ ಗಾಂಭೀರ್ಯ, ಬೇಲೂರು ಹಳೇಬೀಡಿನ ಶಿಲ್ಪಕಲೆಯ ಸೂಕ್ಷ್ಮತೆ, ಈ ಎಲ್ಲವೂ ನಮ್ಮ ನಾಡಿನ ಸಾಂಸ್ಕೃತಿಕ ಶ್ರೀಮಂತಿಕೆಯನ್ನು ಸಾರುತ್ತವೆ. ಈ ವೈವಿಧ್ಯತೆಯಲ್ಲಿ ಏಕತೆಯನ್ನು ಕಂಡುಕೊಂಡಿರುವ ನಾಡು ನಮ್ಮದು. ಆದರೆ ಆಧುನಿಕ ಪ್ರಗತಿಯನ್ನು ನೋಡಿದರೆ ನಮ್ಮ ಮನಸ್ಸಿಗೆ ಒಂದು ಪ್ರಶ್ನೆ ಮೂಡುತ್ತದೆ. ಬೆಂಗಳೂರು ಇಂದು ವಿಶ್ವ ದರ್ಜೆಯ IT hub ಆಗಿದೆ. ನಮ್ಮ ಯುವಕರು ಜಾಗತಿಕ ಮಟ್ಟದಲ್ಲಿ ಸಾಧನೆ ಮಾಡುತ್ತಿದ್ದಾರೆ. ಇದು ನಿಜಕ್ಕೂ ಹೆಮ್ಮೆಯ ವಿಚಾರ. ಆದರೆ ಈ ಪ್ರಗತಿಯ ಬೆಳಕು ಕಲ್ಯಾಣ ಕರ್ನಾಟಕದ ಕೊನೆಯ ಹಳ್ಳಿಗಳವರೆಗೂ ತಲುಪಿದೆಯೇ? ನಮ್ಮ ಅಭಿವೃದ್ಧಿ ಕೇವಲ ನಗರಗಳಿಗೆ ಸೀಮಿತವಾಗಬಾರದು. ಪ್ರತಿಯೊಬ್ಬ ಕನ್ನಡಿಗನಿಗೆ ಸಮಾನ ಅವಕಾಶಗಳು ಸಿಗಲು, ಆರ್ಥಿಕ ನ್ಯಾಯ ಸಿಗಲು ನಾವು ಯಾವ ನಿರ್ದಿಷ್ಟ ಸುಧಾರಣೆಗಳನ್ನು ತರಬೇಕು? ನಿಮ್ಮ ರಚನಾತ್ಮಕ ಸಲಹೆಗಳನ್ನು ಇಲ್ಲಿ ಹಂಚಿಕೊಳ್ಳಿ. ನಮ್ಮ ಅನ್ನದಾತರ ಸಂಕಟ, ಕಾವೇರಿ ಮತ್ತು ಮಹದಾಯಿಯಂತಹ ಜಲವಿವಾದಗಳ ನಿರಂತರ ಹೋರಾಟ, ನಮ್ಮ ಅರಣ್ಯ ಮತ್ತು ಪರಿಸರದ ರಕ್ಷಣೆ, ಇವೆಲ್ಲವೂ ನಮ್ಮ ರಾಜ್ಯೋತ್ಸವದ ಜವಾಬ್ದಾರಿಗಳಾಗಿ ನಮ್ಮ ಮುಂದಿವೆ. ಈ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವುದೇ ನಾವು ನಮ್ಮ ನಾಡಿಗೆ ಸಲ್ಲಿಸುವಂತಹ ನಿಜವಾದ ಸೇವೆ. ಇವೆಲ್ಲಕ್ಕಿಂತ ಹೆಚ್ಚಾಗಿ ನಾವು ಎದುರಿಸುತ್ತಿರುವ ಅತಿ ಮುಖ್ಯ ಸವಾಲು ಕನ್ನಡದ ಅಸ್ಮಿತೆಯ ರಕ್ಷಣೆ. ನಾವು ಜಾಗತೀಕರಣವನ್ನು ವಿರೋಧಿಸುವುದಿಲ್ಲ, ನಾವು ಇಂಗ್ಲಿಷ್ ಕಲಿಯುವುದನ್ನು ವಿರೋಧಿಸುವುದಿಲ್ಲ. ಆದರೆ ಒಂದು ಭಾಷೆ ನಮ್ಮ ಬದುಕಾಗಬೇಕು, ಇನ್ನೊಂದು ಭಾಷೆ ಬದುಕಲು ಸಹಾಯ ಮಾಡಬೇಕು. ಇಂದು ನಮ್ಮ ಮಕ್ಕಳು, ನಮ್ಮ ಹೊಸ ತಲೆಮಾರಿನ ಯುವಕರು ಕನ್ನಡವನ್ನು ಮಾತನಾಡಲು, ಓದಲು ಮತ್ತು ಬರೆಯಲು ಹಿಂಜರಿಯುತ್ತಿದ್ದಾರೆ. ಈ ನಿರ್ಲಕ್ಷ್ಯ ಕೇವಲ ಭಾಷೆಯನ್ನು ಕಳೆದುಕೊಳ್ಳುವುದಲ್ಲ, ಅದು ನಮ್ಮ ಸಂಸ್ಕೃತಿ, ಇತಿಹಾಸ, ತತ್ವಜ್ಞಾನ ಮತ್ತು ಅಂತಿಮವಾಗಿ ನಮ್ಮ ಗುರುತನ್ನೇ ಕಳೆದುಕೊಳ್ಳುವುದು.
ನೆನಪಿಡಬೇಕಾದ ಅಂಶವೇನೆಂದರೆ, ಭಾಷೆ ಕೇವಲ ಸಂವಹನ ಸಾಧನವಲ್ಲ, ಅದು ಚಿಂತನೆಯ ಸಾಧನ. ನಮ್ಮ ಕನ್ನಡ ಶರಣರು, ಕವಿಗಳು ನಮ್ಮ ನುಡಿಯಲ್ಲಿ ಕಟ್ಟಿಕೊಟ್ಟ ಜ್ಞಾನ ಮತ್ತು ಮೌಲ್ಯಗಳು ಬೇರೆ ಯಾವುದೇ ಭಾಷೆಯಲ್ಲಿ ಸರಿಯಾಗಿ ಸಿಗುವುದಿಲ್ಲ. ನಾವು ಕನ್ನಡವನ್ನು ಮನೆಯಲ್ಲಿ ಮಾತನಾಡದಿದ್ದರೆ ಅದು ಮರೆಯಾಗುತ್ತದೆ. ನಾವು ಕನ್ನಡದ ಪುಸ್ತಕಗಳನ್ನು ಓದದಿದ್ದರೆ ನಮ್ಮ ಜ್ಞಾನದ ಬೇರು ಒಣಗಿ ಹೋಗುತ್ತದೆ. ಕನ್ನಡವನ್ನು ಉಳಿಸುವ ಈ ಪ್ರಯತ್ನದಲ್ಲಿ ಈ ರಾಜ್ಯೋತ್ಸವದಂದು ನಾವೆಲ್ಲರೂ ವೈಯಕ್ತಿಕವಾಗಿ ತೆಗೆದುಕೊಳ್ಳುವ ಒಂದು ಸಾಂಸ್ಕೃತಿಕ ಪ್ರತಿಜ್ಞೆ ಏನು? ಒಂದು ಕನ್ನಡ ಪುಸ್ತಕ ಓದುವುದೇ? ನಿಮ್ಮ ಮನೆಯಲ್ಲಿ ಪ್ರತಿದಿನ ಕನ್ನಡದಲ್ಲಿ ಮಾತ್ರ ಮಾತನಾಡುವುದೇ? ನಿಮ್ಮ ಬದ್ಧತೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಾವು ನುಡಿಗಾಗಿ ಹೋರಾಡಿದ ಹಿರಿಯರಿಗೆ ಗೌರವ ಸಲ್ಲಿಸಬೇಕೆಂದರೆ ಕನ್ನಡವನ್ನು ಆಡಳಿತದಲ್ಲಿ, ನ್ಯಾಯಾಲಯಗಳಲ್ಲಿ, ಶಿಕ್ಷಣದಲ್ಲಿ ಮತ್ತು ಎಲ್ಲ ವ್ಯವಹಾರಗಳಲ್ಲಿ ಕಡ್ಡಾಯವಾಗಿ ಮತ್ತು ಅಭಿಮಾನದಿಂದ ಬಳಸಬೇಕು. ಪರಭಾಷೆಗಳಿಗೆ ಗೌರವ ನೀಡುತ್ತಲೇ ನಮ್ಮ ತಾಯ್ನುಡಿಗೂ ಸಹ ಪ್ರಥಮ ಸ್ಥಾನ ನೀಡುವ ಹೃದಯ ವೈಶಾಲ್ಯತೆ ನಮ್ಮಲ್ಲಿರಬೇಕು. ಪ್ರಿಯ ಕನ್ನಡಿಗರೇ, ಈ ಸುದೀರ್ಘ ಸಂವಾದದಲ್ಲಿ ನಾವು ನಮ್ಮ ಭೂತಕಾಲ, ವರ್ತಮಾನ ಕಾಲ ಮತ್ತು ಭವಿಷ್ಯದ ಕುರಿತು ಆಳವಾಗಿ ಚಿಂತಿಸಿದ್ದೇವೆ. ಈ ರಾಜ್ಯೋತ್ಸವವನ್ನು ಕೇವಲ ರಜೆಯ ದಿನವೆಂದು ಪರಿಗಣಿಸದೆ ನಮ್ಮ ಸಾಂಸ್ಕೃತಿಕ ಪುನರುಜ್ಜೀವನದ ದೀಕ್ಷೆಯ ದಿನ ಎಂದು ಪರಿಗಣಿಸಬೇಕು. ನಾವೆಲ್ಲರೂ ಒಂದಾಗಿ ನಿಲ್ಲಬೇಕು. ನಮ್ಮ ನೆಲ, ಜಲ, ಕಲೆ ಮತ್ತು ನುಡಿಯನ್ನು ಪೋಷಿಸೋಣ. ನಮ್ಮ ಹೃದಯದಲ್ಲಿ ಕನ್ನಡದ ಬೆಳಕು ನಿರಂತರವಾಗಿ ಜಾಗೃತವಾಗಿರಲಿ. ನಾವು ಎಲ್ಲಿಯೇ ಇರಲಿ, ನಮ್ಮ ಬೇರುಗಳು ಈ ಮಣ್ಣಿನಲ್ಲಿರಲಿ. ರಾಷ್ಟ್ರಕವಿ ಕುವೆಂಪು ಅವರ ಅಮರ ಮಂತ್ರವನ್ನು ನಮ್ಮ ಬದುಕಿನ ಪ್ರತಿಯೊಂದು ಕ್ಷಣದ ಮಂತ್ರವಾಗಿ ಮಾಡಿಕೊಳ್ಳೋಣ. ಈ ಮಂತ್ರವೇ ನಮ್ಮೆಲ್ಲರ ಬದುಕಿನ ದರ್ಶನವಾಗಬೇಕು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀನು ಕನ್ನಡಿಗನಾಗಿರು. ನಿಮ್ಮ ಹೃದಯಪೂರ್ವಕವಾದಂತಹ ಬೆಂಬಲ ಮತ್ತು ಸಹಕಾರಕ್ಕೆ ಧನ್ಯವಾದಗಳು. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಕನ್ನಡ ಭಾಷೆಯನ್ನು ಅಭಿಮಾನಿಸುವುದೆಂದರೆ ಇತರೆ ಭಾಷೆಗಳನ್ನು ಅಗೌರವದಿಂದ ನಡೆಸಿಕೊಳ್ಳುವುದು ಎಂದು ಅರ್ಥವಲ್ಲ. ನಮ್ಮ ಭಾಷೆಯನ್ನು ಹೃದಯಪೂರ್ವಕವಾಗಿ ಪ್ರೀತಿಸೋಣ, ಇತರೆ ಭಾಷೆಗಳನ್ನು ಕೂಡ ಗೌರವಿಸೋಣ ಅಂತ ಹೇಳ್ತಾ, ದಯವಿಟ್ಟು ಈ ಮಹತ್ವದ ಸಂದೇಶವನ್ನು ಪ್ರತಿಯೊಬ್ಬ ಕನ್ನಡಿಗರಿಗೆ ತಲುಪುವಂತೆ ಹಂಚಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಕನ್ನಡ ಜ್ಞಾನದ ಕ್ರಾಂತಿಗೆ ನೀವು ಕೂಡ ಪಾಲುದಾರರಾಗಿ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಜೈ ಭಾರತ ಮಾತೆ, ಜೈ ಕರ್ನಾಟಕ ಮಾತೆ, ಜೈ ಕನ್ನಡಾಂಬೆ. ಕನ್ನಡಕ್ಕೆ ಸದಾ ಜಯವಾಗಲಿ. ಎಲ್ಲರಿಗೂ ಧನ್ಯವಾದಗಳು.